ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಒಂದ್ ಕಡೆ ಹೀಗೆ ಜಾತಿ ಗಣತಿ ವರದಿಗೆ ಪ್ರಬಲ ಸಮುದಾಯಗಳಿಂದ ವಿರೋಧ ವ್ಯಕ್ತವಾಗ್ತಾ ಇದೆ, ಮತ್ತೊಂದ್ ಕಡೆ ಶೋಷಿತ ವರ್ಗಗಳ ಒಕ್ಕೂಟ ವರದಿಯನ್ನ ಬೆಂಬಲಿಸಿ ಹೋರಾಟಕ್ಕೆ ನಿರ್ಧರಿಸಿದೆ. ನಾಳೆ ಕುರುಬರ ಸಂಘದಲ್ಲಿ ಸಭೆ ಕರೆಯಲಾಗಿದ್ದು ನಮ್ಮ ಶಕ್ತಿ ತೋರಿಸ್ತೀವಿ ಅಂತ ಎಚ್ಚರಿಸಿದ್ದಾರೆ. ಜಾತಿ ಗಣತಿ ವಿರೋಧಿಸುವವರ ವಿರುದ್ಧ ಶೋಷಿತ ವರ್ಗ ಕಿಚ್ಚು, ನಮ್ಮ ಶಕ್ತಿಯನ್ನ ನಾವು ತೋರಿಸ್ತೀವಿ ಅಂತ ಎಚ್ಚರಿಕೆ. ಜಾತಿ ಗಣತಿ ವರದಿ ರಾಜ್ಯದಲ್ಲಿ ಸಂಘರ್ಷದ ಸ್ವರೂಪ ಪಡೆದುಕೊಳ್ತಾ ಇದೆ. ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯ ಪ್ರಬಲವಾಗಿ ವಿರೋಧಿಸಿದ್ದು ದೊಡ್ಡ ಹೋರಾಟದ ಎಚ್ಚರಿಕೆ ನೀಡಿವೆ. ಇದರ ಬೆನ್ನಲ್ಲೇ ಇದೀಗ ಶೋಷಿತ ಸಮುದಾಯಗಳ ಒಕ್ಕೂಟ ರಣಕಹಳೆ ಮೊಳಗಿಸಿದೆ. TV9 ಜೊತೆ ಮಾತನಾಡಿದ ಶೋಷಿತ ವರ್ಗಗಳ ಒಕ್ಕೂಟದ ಪ್ರಧಾನ ಸಂಚಾಲಕ ರಾಮಚಂದ್ರಪ್ಪ, ಜಾತಿಗಣತಿ ವಿರೋಧಿಸುವ ರಾಜಕಾರಣಿಗಳಿಗೆ ತಕ್ಕ ಪಾಠ ಕಲಿಸ್ತೀವಿ, ಯಾವ ಸಮುದಾಯ ಏನಾದರೂ ಸಭೆ ಮಾಡಿಕೊಳ್ಳಲಿ, ಅದರ ಎರಡರಷ್ಟು ಮಾಡೋದು ನಮ್ಗೆ ಗೊತ್ತಿದೆ ಅಂತ ಎಚ್ಚರಿಸಿದ್ದಾರೆ.
ಚಿನ್ನಪ್ಪ ರೆಡ್ಡಿ ವರದಿಯನ್ನು ವಿರೋಧ ಮಾಡಿದ್ರು. ಯಾವ ವರದಿಯನ್ನು ಇವ್ರು ಒಪ್ಕೊಂಡವ್ರೆ? ಯಾವ ವರದಿ ಸರಿ ಇದೆ ಅಂತ ಇವ್ರಿಗೆ ಕಾಣ್ತದೆ? ಅದು ಯಾವ ಮುಖಂಡರುಗಳು, ರಾಜಕೀಯ ಮುಖಂಡರುಗಳನ್ನು ಇದನ್ನು ವಿರೋಧಿಸ್ತಾರೆ ಅಂಥವ್ರಿಗೆ ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ತೀವಿ. ಯಾರು ಸಭೆ ಮಾಡ್ಕೊಂಡ್ರು ನಮಗೇನು ಅದರಿಂದ ನಮಗೇನು ಇದಿಲ್ಲ, ತೊಂದರೆ ಏನಿಲ್ಲ. ಅವ್ರು ಸಭೆ ಮಾಡಿ ಅವ್ರು ನಿರ್ಧಾರ ಮಾಡಲಿ. ನಮ್ಮದು ನಮ್ಮ ಶಕ್ತಿ, ನಾವು ನಮ್ಮ ಶಕ್ತಿಯನ್ನು ನಾವು ತೋರಿಸ್ತೀವಿ, ನಮ್ಮ ಶಕ್ತಿಯನ್ನು ತೋರಿಸ್ತೀವಿ. ಹಿಂದುಳಿದ ಜಾತಿಗಳು ಭಾಳ ನಾವು ಭಾಳ ಸ್ಪಷ್ಟವಾಗಿ ಒಂದು ನಿರ್ಧಾರವನ್ನು ಕೂಡ ನಾವು ತಗೊಂಡಿದ್ದೀವಿ. ಅವ್ರು ಇವತ್ತು ಸಭೆ ಮಾಡ್ತಾ ಇರ್ಬೋದು, ನಾವು ನೂರಾರು ಸಭೆಗಳನ್ನು ಮಾಡಿದ್ದೀವಿ, ನಾವು ಒಂದು ನಿರ್ಧಾರಕ್ಕೂ ಬಂದಿದ್ದೀವಿ. ಅವ್ರೇನೋ ಸಭೆ ಮಾಡಿ ಇದನ್ನೇನಾದರೂ ವಿರೋಧ ಮಾಡೋದಕ್ಕೆ ಏನಾದರೂ ಭಾಳ ಬಲವಾಗಿ ಮಾಡಿದ್ರೆ ನಾವು ಅದರ ಎರಡರಷ್ಟು ನಾವು ಮಾಡೋದಕ್ಕೆ ಶಕ್ತಿ ನಮಗಿದೆ.
ನಾಳೆ ಕುರುಬರ ಸಂಘದಲ್ಲಿ ಶೋಷಿತ ಸಮುದಾಯಗಳ ಒಕ್ಕೂಟ ಸಭೆ. ಇನ್ನೊಂದೆಡೆ ಜಾತಿಗಣತಿ ವರದಿಯನ್ನ ಬೆಂಬಲಿಸಿ ನಾಳೆ ಬೆಳಗ್ಗೆ 11 ಗಂಟೆಗೆ ಸಭೆ ಕರೆಯಲಾಗಿದೆ. ಜಾತಿಗಣತಿ ವರದಿ ಬಿಡುಗಡೆಗೆ ಆಗ್ರಹಿಸಿ ನಾಳೆ ಸಭೆ ನಡೆಯಲಿದೆ. ಬೆಂಗಳೂರಿನ ಗಾಂಧಿನಗರದಲ್ಲಿರುವ ಕುರುಬರ ಸಂಘದ ಕಚೇರಿಯಲ್ಲಿ ಮೀಟಿಂಗ್ ನಡೆಯಲಿದೆ. ಈ ಸಭೆಯಲ್ಲಿ ಕುರುಬ ಸಮುದಾಯ, ದಲಿತ ಸಂಘಟನೆಗಳು, ಹಿಂದುಳಿದ ಜಾತಿಗಳ ಮುಖಂಡರು ಪಾಲ್ಗೊಳ್ಳಲಿದ್ದಾರೆ. ಇದಲ್ಲದೆ ಒಟ್ಟು 50ಕ್ಕೂ ಹೆಚ್ಚು ಸಂಘಟನೆಗಳು ಸಭೆಯಲ್ಲಿ ಭಾಗಿಯಾಗಲಿವೆ. ತಿಗಳರು ಆಯ್ತು, ಜಾತಿಗಣತಿಗೆ ಈಗ ಗೊಲ್ಲ ಸಮುದಾಯ ವಿರೋಧ. ಜಾತಿಗಣತಿಯನ್ನ ಪ್ರಬಲ ಜಾತಿಗಳು ಮಾತ್ರವಲ್ಲ, ಸಣ್ಣ ಪುಟ್ಟ ಸಮುದಾಯಗಳು ವಿರೋಧಿಸ್ತಾ ಇವೆ. ತಿಗಳ ಸಮುದಾಯದ ಆಕ್ಷೇಪದ ಬೆನ್ನಲ್ಲೇ ಯಾದವ ಅಥವಾ ಗೊಲ್ಲ ಸಮುದಾಯ ಬೇಸರ ವ್ಯಕ್ತಪಡಿಸಿದೆ. ಗೊಲ್ಲ ಸಮುದಾಯದ ಕಾಂಗ್ರೆಸ್ ಎಂಎಲ್ಸಿ ನಾಗರಾಜ್ ಯಾದವ್ ಅವರೇ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಒಟ್ಟಾರೆ ಗೊಲ್ಲರ ಸಮುದಾಯವನ್ನು ನೋಡಿದಾಗ ನಾವು 25ರಿಂದ 30 ಲಕ್ಷ ಇದ್ದೀವಿ ಅಂತೇಳಿ ಮೊದಲಿಂದಲೂ ಪ್ರತಿಪಾದನೆ ಮಾಡ್ಕೊಂಡು ಬಂದಿದ್ದೀವಿ. 25 ಲಕ್ಷಕ್ಕಿಂತ ಹೆಚ್ಚು ಜನ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಕೇವಲ ಅದು 10 ಲಕ್ಷಕ್ಕೆ ಸೀಮಿತವಾಗಿರ್ತಕ್ಕಂಥ ಒಂದು ಕಡೆ ಅದು ನಮಗೆ ಅದು ಸರಿ ಮಾಡಬೇಕು ಅಂತಕ್ಕಂಥ ಆಗ್ರಹ ಒಂದು ಕಡೆ.
ಎರಡನೇದು ಏನಾಗಿದೆ ಅಂತಂದರೆ, ಮೊದಲು ಕ್ಯಾಟಗರಿ 1 ನಮ್ಮ 4% ರಿಸರ್ವೇಷನ್ ಕೊಡ್ತಾ ಇದ್ದಂತಂದರು. 95 ಜಾತಿಗಳಿದ್ದಂಥ ಸಂದರ್ಭದಲ್ಲಿ, 376 ಉಪಜಾತಿಗಳಿದ್ದಂಥ ಸಂದರ್ಭದಲ್ಲಿ ನಮ್ಗೆ ಕೇವಲ 4% ರಿಸರ್ವೇಷನ್ ಸಿಕ್ತು. ನಮ್ಗೆ ಅನ್ಯಾಯ ಆಗಿದೆ ಅಂದರೆ ಮೊದಲಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಈಗ 147 ಸಮುದಾಯಗಳನ್ನು ಅಲ್ಲಿ ಕ್ಯಾಟಗರಿ 1 ಹಾಕಿರ್ತಕ್ಕಂಥದ್ದು, ಕ್ಯಾಟಗರಿ 1A ಅಲ್ಲಿ ಹಾಕಿರ್ತಕ್ಕಂಥ ಮಾಹಿತಿ ನನಗೆ ಬಂದಿರತಕ್ಕಂಥದ್ದು. ಹೆಚ್ಚು ಜಾತಿಗಳನ್ನು ಹಾಕಿದ್ದಾರೆ, ಅಲ್ಲಿ ಮೀಸಲಾತಿ ಹೆಚ್ಚಾಗಬೇಕು ಅಂತ ಹೇಳ್ತೀವಿ. ಎರಡನೇ ಕಡೆ ಏನಾಗಿದೆ, ಗೊಲ್ಲರು ಅಂತಂದಾಗ ಅದರ ಉಪಜಾತಿಗಳು 28 ಉಪಜಾತಿಗಳಿದೆ. ಅದರಲ್ಲಿ ಯಾದವರು ಕೂಡ ಅಂತಕ್ಕಂಥದ್ದು ದೇಶದಲ್ಲಿ ಅತಿ ದೊಡ್ಡ ಸಮುದಾಯ ಯಾವ್ದು ಇದ್ರೆ ಅದು ಯಾದವ ಸಮುದಾಯ. ಹಲವಾರು ಹೆಸರುಗಳಲ್ಲಿ ಕರೀತಕ್ಕಂಥ 28 ಉಪಜಾತಿಗಳು ಸೇರ್ತಕ್ಕಂಥದ್ದು ಗೊಲ್ಲ ಸಮುದಾಯ ಒಂದು ಕಡೆ ಇದ್ದರೆ ಅದನ್ನ ಕ್ಯಾಟಗರಿ 1A ಅಲ್ಲಿ ಹಾಕಿದ್ದಾರೆ. ಯಾದವರನ್ನ ತೆಗೆದುಬಿಟ್ಟು 1B ಅಲ್ಲಿ ಹಾಕಿದ್ದಾರೆ. ಇದು ಯಾವ ನ್ಯಾಯ ಅಂತಕ್ಕಂಥದ್ದು?
ಮತ್ತೊಂದೆಡೆ ಬ್ರಾಹ್ಮಣ ಸಮುದಾಯವೂ ವಿರೋಧ ಹೊರಹಾಕಿದೆ.
ಕ್ರಿಶ್ಚಿಯನ್ರೆಷ್ಟು, ಮುಸ್ಲಿಮ್ರೆಷ್ಟು, ಬೇರೆ ಬೇರೆ ಜೈನರೆಷ್ಟು ಅಂತ ಹೇಳಿ ಜಾತಿ ಗಣತಿ ಮಾಡೋದು. ಈ ಜಾತಿ ಗಣತಿ ಅನ್ನೋದಕ್ಕೆ ಅರ್ಥವಿಲ್ಲದಾಗ ಆಗೋಯ್ತಲ್ಲ. ಇದು ಧರ್ಮಾಧಾರಿತವಾದಂಥ ಗಣತಿ ಮಾಡಿದಾರಾ? ಅದು ಸ್ಪಷ್ಟನೆ ಇಲ್ಲ. ಬರೀ ಜಾತಿಯಲ್ಲಿ ಇಷ್ಟು ಸಂಖ್ಯೆ ಇದ್ದಾರೆ, ಅದರಿಂದ ಇಷ್ಟು ಮೀಸಲಾತಿ ಕೊಡಬೇಕು ಅನ್ನೋ ವಾದ ನನ್ನ ಪ್ರಕಾರ ಸೂಕ್ತವಾದದ್ದಲ್ಲ. ಏನೇ ಆದರೂ ಸಹ 50% ಮೇಲೆ ಕೊಡಬೇಕಾದ್ರೆ ಅದಕ್ಕೆ ಬಹಳ ಹೆಚ್ಚಿನ ಕಾರಣಗಳಿರಬೇಕು.
ಅದೇನೇ ಇರಲಿ, ಜಾತಿ ಗಣತಿಗೆ ಪರ ವಿರೋಧ ಜೋರಾಗ್ತಾ ಇದ್ದು ಮುಂದೆ ಈ ಸಂಘರ್ಷ ಯಾವ ಸ್ವರೂಪಕ್ಕೆ ಹೋಗುತ್ತೋ ಗೊತ್ತಿಲ್ಲ. Bureau report, TV9.